ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಗೋಪುರದ ರಂಗೋಲಿ ಹೇಗೆ ಹಾಕಬೇಕು ಅಂತ ತೋರಿಸಿಕೊಡ್ತೀನಿ. ನಾವು ಮೊದಲು ಈ ರೀತಿ ಹದಿನೈದು ಚುಕ್ಕೆ ಇಲ್ಲಿ ಇಟ್ಕೊಳ್ಬೇಕು ಇಲ್ಲಿ ತನಕ. ಆನಂತರ ಇಲ್ಲಿಂದ ಹದಿನೈದು ಚುಕ್ಕೆ ಹೀಗೆ ಇಟ್ಕೊಳ್ಬೇಕು. ಮಧ್ಯೆ ಮೂರು ಚುಕ್ಕೆಯಷ್ಟು ಗ್ಯಾಪ್ ಬಿಟ್ಕೊಳ್ಬೇಕು. ಕೆಳಗಡೆ ಮಾತ್ರ ಈ ಮೂರು ಚುಕ್ಕೆಯನ್ನು ಹಾಕ್ಕೋಬೇಕು. ಆನಂತರ ಈ ಹದಿನೈದನ್ನು ಎಂಟು ಸಾಲು ಹಾಕ್ಕೋಬೇಕು. ಈ ರೀತಿ ಎಂಟು ಸಾಲು ಹಾಕ್ಕೊಂಡು ಹದಿನೈದರಿಂದ ಎಂಟು ನೇರ ಚುಕ್ಕೆಗಳನ್ನು ಈ ಭಾಗದಲ್ಲಿ ಮತ್ತು ಈ ಭಾಗದಲ್ಲಿ ಹಾಕ್ಕೊಳ್ಬೇಕು. ಮಧ್ಯ ಗೋಪುರದ ಲಿಂಕ್ ಇದು, ಇಲ್ಲಿ ನಾವು ಬಿಟ್ಕೊಳ್ತೀವಿ ಜಾಗನ ಮಧ್ಯದಲ್ಲಿ. ಆನಂತರ ಇಲ್ಲಿಂದ ಒಂದು ಕಡಿಮೆ ಮಾಡ್ಕೊಳ್ತಾ ಹದಿನಾಲ್ಕು ಹಾಕ್ಕೋಬೇಕು. ಆಮೇಲೆ ಮೊದಲನೇ ಇದನ್ನು ಮೂರು ಲೈನ್ ಹಾಕ್ಕೋಬೇಕು, ಒಂದು ಎರಡು ಮೂರು ಹಾಕ್ಕೋಬೇಕು. ಹದಿನಾಲ್ಕು ನಾವು ಮೊದಲನೇ ಲೈನ್ ಹಾಕ್ಕೊಳ್ತೀವಲ್ಲ, ಈ ಮೂರು ಮೂರು ಚುಕ್ಕೆ ಸೇರಿಸ್ಕೊಂಡು ಹದಿನಾಲ್ಕು ಕಂಟಿನ್ಯೂ ಮಾಡ್ಕೊಳ್ಬೇಕು. ಈಗ ಇಲ್ಲಿ ನಾವು ಒಂದು ಬಿಟ್ಟಿದ್ದೀವಿ, ಈ ಥರ ಒಂದು ಬಿಟ್ಟು ಇಲ್ಲಿ ಹದಿನಾಲ್ಕು, ಅದೇ ಥರ ಹದಿಮೂರು, ಮೂರು ಆದ ನಂತರ ಹದಿಮೂರು ಹಾಕ್ಕೋಬೇಕು. ಇಲ್ಲಿ ಒಂದು ಬಿಡಬೇಕು, ಇಲ್ಲಿ ಹದಿನಾಲ್ಕರಲ್ಲಿ ಒಂದು ಬಿಟ್ಟು ಹದಿಮೂರು ಹಾಕ್ಕೊಳ್ತೀವಿ. ಇಲ್ಲಿ ಮತ್ತು ಮೊದಲನೇ ಲೈನಲ್ಲಿ ಮೂರು ಚುಕ್ಕಿ ಹಾಕ್ಕೊಳ್ತೀವಿ, ಕಂಟಿನ್ಯೂ ಹದಿಮೂರು. ಅದನ್ನು ಹಿಂಗೆ ಮೂರು ಲೈನ್ ಹಾಕ್ಕೊಂಡು ಮೂರು ಲೈನ್ ಇಲ್ಲಿ ಹದಿಮೂರಕ್ಕೆ ನಿಲ್ಲಿಸ್ಕೋಬೇಕು. ಆನಂತರ ಹನ್ನೆರಡು, ಹನ್ನೆರಡು ಚುಕ್ಕಿ, ಆನಂತರ ಮೂರು ಇಲ್ಲಿ ಮಧ್ಯದಲ್ಲಿ ಸೇರಿಸ್ಕೊಳ್ತೀವಿ, ಮತ್ತು ಇಲ್ಲಿ ಹನ್ನೆರಡು, ಮತ್ತು ಇದೇ ಹಿಂಗೆ ಮೂರು ಮೂರು ಲೈನ್ ಹಾಕ್ಕೊಂಡು ಇಲ್ಲಿ ಕಂಪ್ಲೀಟ್ ಮಾಡಿಕೊಂಡು ಹೀಗೆ ನಾವು ಹನ್ನೊಂದು, ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದರ ತನಕ ಹಾಕ್ಕೊಳ್ತೀವಿ. ಇಲ್ಲಿಗೆ ಐದಕ್ಕೆ ನಿಲ್ಲಿಸ್ಕೊಳ್ತೀವಿ. ಇಲ್ಲಿ ಐದು ಶುರು ಮಾಡಿದ್ದೀವಿ, ಐದು ಇಲ್ಲ ಆರು, ಆರು ನಿಲ್ಲಿಸಾದ್ಮೇಲೆ ಐದಕ್ಕೆ ಶುರು ಮಾಡಿ ಮೂರು ಚುಕ್ಕೆ ಇಲ್ಲಿ ಹಾಕ್ಕೊಂಡು ಮತ್ತೆ ಇಲ್ಲಿ ಐದು ಹಾಕ್ಕೊಂಡು ಇದನ್ನು ಮೂರು ಹಾಕ್ಕೊಂಡಿದ್ದೀವಿ. ಇಲ್ಲಿಗೆ ಸ್ಟಾಪ್ ಮಾಡಿಕೊಂಡು ಈಗ ನಾವು ಐದು ಲೈನ್ ಐದು ಲೈನ್ನ ಇಲ್ಲಿಂದ ಶುರು ಮಾಡ್ಕೋಬೇಕು. ಹದಿನೈದು ಪೂರ್ಣ ಪೂರ್ಣವಾಗಿ ಮಧ್ಯದಲ್ಲೂ ಸೇರಿಸ್ಕೋಬೇಕು, ಇಲ್ಲಿ ಕೂಡ ಸೇರಿಸ್ಕೊಳ್ಬೇಕು. ಪೂರ್ಣವಾಗಿ ಹದಿನೈದು ಹಾಕ್ಕೊಳ್ಬೇಕು ನಾವು. ಇದು ಇದು ಗೋಪುರದ ಮೇಲ್ಭಾಗ ಬರುತ್ತೆ ಪೂರ್ತಿ. ಇಲ್ಲೂ ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ, ಇಲ್ಲೂ ಐದು ಸೇರಿಕೊಂಡು ಹದಿನೈದು ಈ ಥರ ಹಾಕ್ಕೋಬೇಕು. ಅಂದರೆ ಐದು ಲೈನು ಹದಿನೈದು ಹಾಕ್ಕೋಬೇಕು ನಾವು. ಇಲ್ಲಿ ಐದು, ಇಲ್ಲಿ ಐದು, ಇಲ್ಲಿ ಐದು, ಇಲ್ಲಿ ಐದು, ಇಲ್ಲಿ ಐದು, ಇಲ್ಲಿ ಐದು, ಹೀಗೆ ಈಗ ಲೈನ್ ಹಾಕ್ಕೋಬೇಕು. ಈ ಥರ ಹೀಗೆ ಬರುತ್ತೆ ನೋಡಿ, ಐದು ಐದು. ಮೊದಲು ನಾವು ಈ ಕೆಳ ಚುಕ್ಕೆಯನ್ನು ಇಲ್ಲಿಂದ ತಗೊಂಡು ಈ ರೀತಿಯಾಗಿ ಪೂರ್ತಿಯಾಗಿ ಹಾಕ್ಕೊಳ್ಬೇಕು. ಆನಂತರ ಇದನ್ನು ಹೀಗೆ ಹೀಗೆ ಜೋಡಿಸ್ಕೊಂಡು ಇಲ್ಲಿ ತನಕ ನಾವು ಹಿಂಗೆ ಜೋಡಿಸ್ಕೊಂಡು ಹೀಗೆ ತೆಗಿಬೇಕು. ಹೀಗೆ ಬರುತ್ತೆ, ಹೀಗೆ ಕಂಪ್ಲೀಟ್ ಆಗುತ್ತೆ. ಈ ಥರ ಈ ಕೊನೆ ಮತ್ತು ಈ ಕೊನೆನ ಹೀಗೆ ಮಾಡ್ಕೋಬೇಕು. ಈಗ ಇಲ್ಲಿಂದ ತೊಗೊಂಡು ಫಸ್ಟು ಹೀಗೆ ನೇರಾಗಿ ತೊಗೋಬೇಕು ನಾವು. ಇಲ್ಲಿ ಇಲ್ಲಿಂದ ಹಿಂಗೆ ಸ್ಟ್ರೇಟ್ ತೊಗೋಬೇಕು. ಆನಂತರ ಇಲ್ಲಿ ಮೂರು ಚುಕ್ಕೆ ನಾವು ಬಿಟ್ಟು ಹೀಗೆ ಬಳ್ಳಿ ಥರ ತೊಗೋಬೇಕು. ಹೀಗೆ ಇದನ್ನು ಜೋಡಿಸ್ಕೊಂಡು ಇಲ್ಲಿ ಮತ್ತು ಇನ್ನು ಮೇಲೆ ಹಿಂಗೆ ತೊಗೊಂಡು ಮತ್ತು ಇಲ್ಲಿ ಮೂರು ಚುಕ್ಕೆ ಬಿಟ್ಟು ತಿರುಗಿ ಇಲ್ಲಿ ಬಳ್ಳಿ ಥರ ತಗೋಬೇಕು. ಮತ್ತು ಇಲ್ಲಿ ಹಿಂಗೆ ಮೇಲೆ ಹಿಂಗೆ ತೊಗೊಂಡು ಹಿಂಗೆ ಈ ಥರ ತ್ರಿಕೋಣ ಮಾಡಿಕೊಂಡು ತಿರ್ಗಾ ಮೂರು ಚುಕ್ಕೆ ಇಲ್ಲಿ ಬಿಟ್ಟು ಮತ್ತಿದ್ದಂಗೆ ಬಳ್ಳಿ ಥರ ಸೇರಿಸ್ಕೊಂಡು ಇಲ್ಲಿ ಮೇಲೆ ಹೋಗಬೇಕು. ಮೇಲೆ ಹೋಗಿ ಈ ಚುಕ್ಕೆ ಮೇಲೆ ಹೀಗೆ ತೊಗೊಂಡು ಹೀಗೆ ಸ್ಟ್ರೇಟ್ ಹಿಂಗೆ ಬರಬೇಕು. ಮತ್ತು ಹಿಂಗೆ ಬಳ್ಳಿ ಥರ ಮಾಡ್ಕೋಬೇಕು. ಮತ್ತು ಕಂಟಿನ್ಯೂ ಮಾಡಿಕೊಂಡು ಹೀಗೆ ತೊಗೊಂಡು ಇದನ್ನು ಈ ದೀಪದ ಆಕಾರದಲ್ಲಿ ಹೀಗೆ ತೊಗೊಂಡು ಇಲ್ಲಿ ಸ್ವಲ್ಪ ಹಿಂಗೆ ಡೌನ್ ಮಾಡಿಕೊಂಡು ಒಂದು ಸಲ ಮಾಡಿಕೊಂಡ್ರೆ ಪೂರ್ತಿ ಆಗುತ್ತೆ. ಈ ಥರ ಬರುತ್ತೆ, ಹೀಗೆ ಬರುತ್ತೆ. ಮತ್ತು ಇದನ್ನು ಇದು ಯಾವುದಕ್ಕೂ ಸಪೋರ್ಟ್ ಇರಲ್ಲ, ಇಷ್ಟೇ. ಇದು ಹೀಗೆ ಬರುತ್ತೆ. ಈ ಕಡೆ ಈ ಮೂರು ಬಳ್ಳಿ ಇಲ್ಲಿ ಬರುತ್ತೆ, ಆನಂತರ ಇಲ್ಲಿ ಚೌಕಗಳು ಬರುತ್ತೆ, ತೋರಿಸ್ತೇನೆ. ಮತ್ತು ಇಲ್ಲಿ ಎಲೆಗಳು, ಹೂ ಹೂವಿನ ಬಳ್ಳಿಗಳು ಬರುತ್ತೆ. ಇದು ಆಮೇಲೆ ಹಾಕ್ತೀನಿ, ಇದು ಹಾಕ್ಬಿಡೋಣ. ಈಗ ಇಲ್ಲಿಂದ ಇದು ತಗೊಂಡು ಇದು ಹಿಂಗೆ ಮೇಲೆ ಹೋಗಬೇಕು. ಆನಂತರ ಇದು ಇಲ್ಲೇ ಬರುತ್ತೆ ಬಳ್ಳಿ, ಇಲ್ಲೇ ನಾವು ಬಳ್ಳಿಗೆ ತಿರುಗಿಸ್ಕೋಬೇಕು.
ಮತ್ತು ಇಲ್ಲಿ ಮೂರು ಚುಕ್ಕೆ ಬಿಟ್ಟು ಬಿಟ್ಟು ಇಲ್ಲಿ ರೌಂಡ್ ಮಾಡಿಕೊಂಡು ಮತ್ತೆ ಇಲ್ಲೊಂದು ಬಳ್ಳಿ ಮಾಡ್ಕೋಬೇಕು. ಮತ್ತು ಇಲ್ಲಿ ಮೂರು ಚುಕ್ಕೆ ಬಿಡಬೇಕು. ತಿರ್ಗಾ ಇಲ್ಲೊಂದು ಬಳ್ಳಿ ಮಾಡ್ಕೋಬೇಕು. ಮತ್ತು ಇಲ್ಲಿ ಮೂರು ಚುಕ್ಕೆ ಬಿಡಬೇಕು. ಬಿಟ್ಟು ಈ ಕಡೆಗೆ ಕಡೆ ಬಳ್ಳಿಗೆ ಹಿಂಗೆ ಹೊಲ್ತಕ್ಕೋಬೇಕು. ಮತ್ತು ಈ ಬಳ್ಳಿ ಕಂಟಿನ್ಯೂ ಮಾಡಿ ಇಲ್ಲಿ ದೀಪ ಥರ ತಗೋಬೇಕು ನಾವು ಹೀಗೆ. ಇಲ್ಲಿ ಮೂರು ಹೂಗಳು ಬರುತ್ತೆ. ಇಲ್ಲಿ ಒಂದು ಈ ಥರ ಸಿಂಗಲ್ ಬಳ್ಳಿ ಮಾಡ್ಕೋಬೇಕು ಈ ಥರ. ಈಗ ಮತ್ತೆ ಇಲ್ಲಿಂದ ಇನ್ನೊಂದು ತೊಗೊಂಡು ಚೌಕ ಥರ ತೊಗೋಬೇಕು. ಕೆಳಗೆ ರೌಂಡು ಮೇಲೆ ಚೌಕ, ಮತ್ತು ಕೆಳಗೆ ರೌಂಡು ಮೇಲೆ ಚೌಕ. ಎಲ್ಲೆಲ್ಲಿ ಬಳ್ಳಿ ಇದೆ ಅಲ್ಲಿ ಚೌಕ ತಗೋಬೇಕು. ಮೇಲೆ ಇಲ್ಲಿ ಸೇರಿಸ್ಕೊಳ್ಬೇಕು. ಈಗ ಇಷ್ಟು ಬೇಸ್ ರೆಡಿ ಆಗುತ್ತೆ. ಇಲ್ಲಿ ನಾವು ಈ ಮೂರು ಮೂರು ಚುಕ್ಕೆ ಇರೋ ಕಡೆ ಹೂಗಳು ಹಾಕ್ಕೋಬೇಕು, ತೋರಿಸ್ತೀನಿ. ಈ ಹೂನಲ್ಲಿ ಮೇಲ್ಗಡೆ ನಮಗೆ ಈ ಮೂರು ಇರುತ್ತಲ್ವ, ಈ ಫಸ್ಟ್ ಇದನ್ನು ಕೂಡಿಸ್ಕೋಬೇಕು. ಆನಂತರ ಈ ನಾಲ್ಕು ಚುಕ್ಕೆಗೆ ಹೀಗೆ ಸ್ಕ್ವೇರ್ ಮಾಡ್ಕೋಬೇಕು. ಆನಂತರ ಇಲ್ಲಿ ಇಲ್ಲಿ ಇನ್ನೊಂದು ನಾಲ್ಕು ಚುಕ್ಕೆ ಇರುತ್ತಲ್ಲ, ಇದನ್ನು ಸೇರಿಸ್ಕೋಬೇಕು. ಮತ್ತು ಇಲ್ಲಿಂದ ಮತ್ತು ನಾಲ್ಕು ಚುಕ್ಕೆಗೆ ಸೇರಿಸ್ಕೊಳ್ಬೇಕು. ಈಗ ಮಧ್ಯ ಮಧ್ಯದಲ್ಲಿರ್ತಕ್ಕಂಥ ಚುಕ್ಕೆಗಳನ್ನ ಹೀಗೆ ಬಳ್ಳಿ ಥರ ಸೇರಿಸ್ಕೋಬೇಕು. ಹೀಗೆ ಬರುತ್ತೆ, ಈ ರೀತಿಯಾಗಿ ಬರುತ್ತೆ. ಈಗ ಇಲ್ಲಿ ತೋರಿಸ್ತೀನಿ, ನಿಧಾನಕ್ಕೆ ತೋರಿಸ್ತೀನಿ. ಹೀಗೆ ಈಗ ಈ ಕೊನೆಯಿಂದ ತಗೊಂಡು ಈಗ ಇಲ್ಲಿಂದ ತಗೊಂಡು ಈ ಈ ರೀತಿ ಜೋಡಿಸ್ಕೋಬೇಕು. ಇನ್ನೂ ಒಂದು ತೋರಿಸ್ತೀನಿ. ಈ ಕಡೆನೂ ಈ ಕಡೆನೂ ಹಾಗೆ ಹಾಕ್ಕೊಳ್ಬೇಕು. ಇದೊಂದು ತೋರಿಸ್ತೀನಿ. ಸ್ವಲ್ಪ ಇದು ನಿಧಾನಕ್ಕೆ ಮಾಡಿ ತೋರಿಸ್ತೀನಿ, ವಿಡಿಯೋ ಲೆಂತ್ ಆಗತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ. ಈಗ ಇಲ್ಲಿಂದ ಹಿಂಗೆ ಮೇಲೆ ಬಂದು ಮತ್ತೆ ಇಲ್ಲಿ ಬಂದು ಹೀಗೆ ಸೇರಿಸ್ಬೇಕು. ಈ ಬೇಸಲ್ಲಿ ಮಾತ್ರ ಈ ಥರ ಮೇಲೆಲ್ಲ ಎರಡೆರಡು ಹೂವು. ಈಗ ಇದನ್ನು ನಾನು ಮಾಡಿ ತೋರಿಸ್ತೀನಿ. ಈ ಕೊನೆದು ಈಗ ಮತ್ತೊಮ್ಮೆ ಮಾಡಿ ತೋರಿಸ್ತೀನಿ. ಇದು ಬೇಸ್. ಈಗ ಬೇಸ್ ಕಂಪ್ಲೀಟ್ ಆಯಿತು. ಈಗ ಸೆಕೆಂಡ್ ರೋ ನೋಡೋಣ. ಈಗ ಇಲ್ಲಿಂದ ಹಿಂಗೆ ಹಾಕಿರ್ತೀವಿ, ಇಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಹೀಗೆ ತಗೋಬೇಕು. ಇದು ಮೇಲೆ ಬರುತ್ತೆ. ಮತ್ತು ಮೂರು ಚುಕ್ಕೆ ಬಿಟ್ಟು ನಾವು ಕೆಳಗಡೆ ಬಳ್ಳಿನ ತಗೋಬೇಕು. ಈಗ ನಾವು ಇಲ್ಲಿ ಮಧ್ಯೆ ಮೂರು ಹಾಕ್ಕೊಂಡಿರ್ತೀವಲ್ಲ, ಇಲ್ಲಿ ಕೂಡ ನಾವು ಕಂಟಿನ್ಯೂ ಮಾಡ್ಕೋಬೇಕು. ನೋಡಿ, ಇಲ್ಲಿ ಚುಕ್ಕಿ ತೊಗೊಂಡು ಈ ಚುಕ್ಕಿ ಹಾಗೆ ಇದೆ, ಇದ್ರ ಮಧ್ಯದಲ್ಲಿ ಹಿಂಗೆ ಕೆಳಗಡೆ ಬರಬೇಕು.
ಇಲ್ಲಿ ಮದ್ದಿದ್ದಂಗೆ ಬಿಡುತ್ತೆ. ಇಲ್ಲಿ ಬೇರೆ ಬಳ್ಳಿ ಬರುತ್ತೆ, ಈ ಇನ್ನೊಂದು ಗೆರೆಯಿಂದ ಬರುತ್ತದು. ಇದು ಮೂರನೇ ಚುಕ್ಕೆ ಹೋಗುತ್ತೆ ಬಳ್ಳಿ. ಆನಂತರ ಮೂರು ಚುಕ್ಕೆ ಬಿಟ್ಟು ಕಂಟಿನ್ಯೂ ಆಗುತ್ತೆ. ಪ್ರಾಕ್ಟೀಸ್ ಮಾಡ್ಬಿಟ್ಟು ಮಾಡಿದ್ರೆ ಬರುತ್ತೆ, ಈ ಥರ ಬರುತ್ತೆ, ಹೀಗೆ ಬರುತ್ತೆ. ಈಗ ಮತ್ತಿಲ್ಲಿ ಹಿಂಗೆ ನಾವು ಕಂಟಿನ್ಯೂ ತೊಗೋಬೋದು, ಹೀಗೆ ಕಂಟಿನ್ಯೂ ತೊಗೋಬೋದು, ಇಲ್ಲ ಇಲ್ಲಿಂದಾನೇ ಮತ್ತೆ ಕಂಟಿನ್ಯೂ ಮಾಡ್ಕೊಳ್ಳೋಣ. ಇಲ್ಲಿ ಗೋಪುರ ಥರ ತೊಗೋಬೇಕು. ಕೆಳಗಡೆ ಬಂದು ಇಲ್ಲೊಂದು ಬಳ್ಳಿ ಇದೆ, ಇಲ್ಲಿ ಹಾಕಿ ಆನಂತರ ಆ ಬಳ್ಳಿ ಹೇಗೆ ಹೋಗುತ್ತೋ ಹಾಗೆ ಮಾಡ್ಕೊ. ಇಲ್ಲಿ ಬಳ್ಳಿ ಇರೋ ಕಡೆ ಸ್ಕ್ವೇರ್ ಮೇಲೆ ತೊಗೋಬೇಕು ಕೋನ, ಇಂಥ ಕಡೆ ಕೆಳಗೆ ರೌಂಡ್ ತೊಗೋಬೇಕು. ರೌಂಡ್ ತೊಗೊಂಡು ಇದಿಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋದು. ಈ ಹೂಗಳಿರುತ್ತಲ್ಲ ಇಷ್ಟು ಹೀಗೆ ಇಲ್ಲೂ ಕೂಡ ಅದೇ ರೀತಿ ಹೂಗಳು ಬರುತ್ತೆ. ಹೀಗೆ ಹೂಗಳು ಬರುತ್ತೆ. ಇಲ್ಲೂ ಹೀಗೆ ಕಮ್ ಕಂಟಿನ್ಯೂ ಆಗುತ್ತೆ. ಚುಕ್ಕೆ ಕಮ್ಮಿ ಆಗ್ತಿರೋದ್ರಿಂದ ಹೂಗಳು ಕಮ್ಮಿ ಆಗುತ್ತೆ, ಬಳ್ಳಿಗಳು ಜಾಸ್ತಿ ಆಗುತ್ತೆ. ಅದು ಹಾಕಿ ಕಂಪ್ಲೀಟ್ ಹಾಕಿ ತೋರಿಸ್ತೀನಿ. ಈಗ ಈ ಸ್ಟೆಪ್ಪಲ್ಲಿ ತೋರಿಸ್ತೀನಿ. ಇದು ನಾವಿಲ್ಲಿ ಇಲ್ಲಿಂದ ತೊಗೊಂಡಿದ್ದೀವಲ್ವ, ಹೀಗೆ ಕಂಟಿನ್ಯೂ ಮಾಡಿಕೊಂಡು ಮೂರು ಚುಕ್ಕೆ ಬಿಟ್ಟು ಬಳ್ಳಿ ಮಾಡ್ಕೊಂಡು ನಂತರ ತಿರ್ಗಾ ಮೂರು ಚುಕ್ಕೆ ಬಿಟ್ಟು ಅದು ಬಳ್ಳಿ ಮಾಡಿಕೊಂಡು ಇದು ಈ ಮೇಲಿನ ಚುಕ್ಕೆ ಬಿಟ್ಟು ಈ ಮೂರಕ್ಕೆ ಕಂಟಿನ್ಯೂ ಆಗ್ಬೇಕು ನಾವು. ಸೇಮ್ ಅದೇ ಥರನೇ ಮೂರು ಚುಕ್ಕೆ ಬಿಟ್ಟು ಬಳ್ಳಿ ಮಾಡಿಕೊಂಡು ಮತ್ತು ಮೂರು ಚುಕ್ಕೆ ಬಿಟ್ಟು ಬಳ್ಳಿ ಮಾಡ್ಕೋಬೇಕು. ಸೇಮ್ ಆ್ಯಸ್ ಬರುತ್ತೆ. ನಮಗೆ ಚುಕ್ಕೆಗಳು ಎಷ್ಟು ಉಳಿದಿದೆ ನೋಡಿಕೊಂಡು ಇಲ್ಲಿ ದೀಪ ಥರ ಹಿಂಗೆ ತೊಗೋಬೇಕು. ಹೀಗೆ ಈ ಕಡೆಯಿಂದನೂ ಮಾಡ್ಕೊಂಡು ಬರಬಹುದು. ಈಗ ಇಲ್ಲೂ ಕೂಡ ಹಾಗೆ ಮಾಡ್ಕೊಂಡು ಹೋಗಬೇಕು. ಇಲ್ಲೇನು ಬಳ್ಳಿ ಇರುತ್ತಲ್ಲ ಅಲ್ಲಿ ಸ್ಕ್ವೇರ್ ತೊಗೋಬೇಕು ನಾವು ಮೇಲೆ. ಹೀಗೆ ಬರುತ್ತೆ. ತಿರುಗಿ ಇಲ್ಲಿ ಇದೆ ಸೇಮ್ ನಾವೇನು ಹೂವು ಹಾಕ್ಕೊಂಡಿದ್ದೀವಲ್ಲ ಈ ಥರ ಇಲ್ಲಿ ಮೂರು ಹೂವು ಬರುತ್ತೆ, ಇಲ್ಲಿ ಮೂರು ಹೂವು ಬರುತ್ತೆ. ಹೀಗೆ ಹೂವು ಕಂಪ್ಲೀಟ್ ಮಾಡ್ಕೋಬೇಕು. ನಂತರ ಇಲ್ಲೂ ಕೂಡ ಇದೇ ಥರನೇ ಬರುತ್ತೆ. ಇದು ಕೂಡ ಈ ಇಲ್ಲಿಂದ ಹಿಂಗೆ ತೊಗೊಳ್ತೀವಲ್ಲ, ಹಿಂಗೆ ತೊಗೊಂಡು ಇಲ್ಲೊಂದು ಚುಕ್ಕೆ ಬಿಟ್ಟಿದ್ದೀವಿ. ಸೇಮ್ ಅದೇನು ಹಾಕ್ಕೊಳ್ತೀವೋ ಅದೇ ಥರನೇ ಬರುತ್ತೆ ಬಳ್ಳಿ. ಇದು ದೀಪ ಥರ ಬರುತ್ತೆ. ಮತ್ತು ನಾವು ಇಲ್ಲಿಂದನೇ ಹೆಂಗೋ ಹಾಕ್ಕೊಂಡು ಹೋಗ್ಬೋದು. ಇಲ್ಲಿಂದ ಹಾಕ್ಕೊಂಡ್ರೆ ಇನ್ನೂ ಪರ್ಫೆಕ್ಷನ್ ಬರುತ್ತೆ. ಕೆಳಗೆ ಬಟ್ಲು ಥರ ಮಾಡ್ಕೋಬೇಕು, ಮೇಲೆ ಹಿಂಗೆ ಈ ಥರ ಸ್ಕ್ವೇರ್ ಬರಬೇಕು.
ಈ ರೀತಿ ಬರುತ್ತೆ. ಮತ್ತು ಇಲ್ಲಿ ಹೂಗಳು ಬರುತ್ತೆ. ಹೀಗೆ ಗೋಪುರ ಪೂರ್ತಿ ಮೇಲ್ತನಕ ಹೀಗೆ ಬರುತ್ತೆ. ಹೀಗೆಲ್ಲ ಗೋಪುರ ಫಿನಿಶ್ ಆಗಬೇಕು. ಹೂವು ಬಳ್ಳಿಗಳಿಂದ ನಾವು ಪೂರ್ತಿ ಹನ್ನೊಂದು ಮನೆಯನ್ನು ಬರ್ಕೊಳ್ತೀವಿ. ಆನಂತರ ಇಲ್ಲಿ ಮೂರು ಚುಕ್ಕೆಯನ್ನು ಈ ರೀತಿ ಸೇರಿಸ್ಕೊಳ್ಬೇಕು. ಎರಡು ಚುಕ್ಕೆಯನ್ನು ಈ ಪದ್ಮದ ಆಕಾರದಲ್ಲಿ ಸೇರಿಸ್ಕೊಳ್ಬೇಕು. ಆನಂತರ ಇಲ್ಲಿ ಒಂದು ಕೊಂಬಿನ ಆಕಾರದಲ್ಲಿ ಕೊಂಬು ಬರ್ಕೊಳ್ಬೇಕು. ಆನಂತರ ಕಳಶ, ಈ ಹೂಗಳನ್ನ ಈ ಮೂರು ಇರುತ್ತಲ್ವ ಚುಕ್ಕೆ, ಈ ಮೂರನ್ನು ಹೀಗೆ ಸೇರಿಸ್ಕೊಳ್ಬೇಕು. ಹೀಗೆ ಸೇರಿಸ್ಕೊಳ್ಬೇಕು. ಆನಂತರ ಇಲ್ಲಿ ಮನೆಗಳನ್ನು ಮಾಡಿಕೊಂಡು ಬಾಗಿಲ ಥರ ಮಾಡ್ಕೊಳ್ಳಿ. ಅಲ್ಲಿ ದೀಪವನ್ನು ಹಚ್ಚಿಡಬೇಕು. ಹೀಗೆ ಪ್ರತಿಯೊಂದು ಕಡೆ ಈ ರೀತಿಯಾಗಿ ಗೋಪುರನ ಮಾಡಿಕೊಳ್ಬೇಕು. ಇಲ್ಲಿಂದ ಹನ್ನೊಂದು ದೀಪಗಳು ಹಚ್ಚಿ, ಮತ್ತು ಇಲ್ಲೆಲ್ಲಿ ಏನೇನು ಇರುತ್ತಲ್ವ ಈ ದೀಪಗಳ ಥರ ಮಾಡ್ಕೊಂಡಿರ್ತೀವಲ್ಲ, ಇಲ್ಲೆಲ್ಲ ಕೂಡ ದೀಪಗಳನ್ನು ಹಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ. ಶನಿವಾರ ವೈಕುಂಠ ಏಕಾದಶಿ, ಎಲ್ಲರೂ ಏಕಾದಶಿ ವ್ರತವನ್ನು ಮಾಡಿ ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಅಂತ ಹೇಳಿ ದೀಪವನ್ನು ಹಚ್ಚಿಡಿ. ಆನಂತರ ಅಹೋಬಿಲ, ಶ್ರೀಶೈಲ, ತಿರುಪತಿ ಇದಕ್ಕೆ ಕೂಡ ನಾವು ಅನುಸಂಧಾನ ಮಾಡಿಕೊಂಡು ದೀಪವನ್ನು ಹಚ್ಚಿಬಿ ಹಚ್ಚಿಡಬೇಕು. ಕಾಂತೇಶ, ಶಾಂತೇಶ, ಭ್ರಾಂತೇಶ ಹೀಗೆ ಧನುರ್ಮಾಸದಲ್ಲಿ ಮೂರು ರಂಗನ ದರ್ಶನವನ್ನು ಮಾಡಬೇಕು, ಮೂರು ಗೋಪುರದ ದರ್ಶನವನ್ನು ಮಾಡಬೇಕು. ಇನ್ನೊಂದು ಸಲ ಹೇಳ್ತೀನಿ, ಕಾಂತೇಶ, ಶಾಂತೇಶ, ಭ್ರಾಂತೇಶ ಇದು ಹನುಮಂತ ದೇವ್ರ ಗುಡಿ. ಒಂದೇ ದಿನದಲ್ಲಿ ಮೂರನ್ನು ನೋಡಬೇಕು. ಆನಂತರ ಆದಿರಂಗ, ಮಧ್ಯರಂಗ, ಅಂತ್ಯರಂಗ, ಆನಂತರ ತಿರುಪತಿ, ಅಹೋಬಿಲ, ಶ್ರೀಶೈಲ, ಹೀಗೆ ಮೂರು ನಾವು ದೇವಸ್ಥಾನವನ್ನು ಒಂದೇ ದಿನ ನೋಡೋದ್ರಿಂದ ಕೋಟಿ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪ ಹೋಗುತ್ತೆ, ಭೂಮಂಡಲ ಪ್ರದಕ್ಷಿಣೆ ಫಲ ಕೂಡ ನಮಗೆ ಸಿಗುತ್ತೆ, ಬದ್ರಿ ಯಾತ್ರೆ ಫಲ ಸಿಗುತ್ತೆ. ಕಾಂತೇಶ, ಶಾಂತೇಶ, ಭ್ರಾಂತೇಶ ಮಾಡಿದಾಗ ಬದ್ರಿ ಯಾತ್ರೆ ಫಲ ಸಿಗತ್ತೆ. ನಾವು ಮನೆಯಲ್ಲೇ ಕೂತ್ಕೊಂಡು ಅದರ ಅನುಸಂಧಾನ ಮಾಡಿಕೊಂಡು ಆ ದೇವರ ಸ್ತೋತ್ರಗಳನ್ನು ಹೇಳಿ ಪ್ರದಕ್ಷಿಣೆ ನಮಸ್ಕಾರ ಮಾಡೋದ್ರಿಂದ ನಮಗೂ ಕೂಡ ಭಗವಂತ ಅದೇ ಫಲವನ್ನು ಕೊಡ್ತಾನೆ. ಎಲ್ಲರೂ ಈ ರಂಗೋಲಿಯನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಹಾಕ್ಕೊಳ್ಳಿ, ಚುಕ್ಕೆ ಇಟ್ಕೊಳ್ಳಿ. ರಂಗೋಲಿ ತನಗೆ ತಾನೇ ಬರುತ್ತೆ, ನಿಮಗೆ ಹೇಗೆ ಹೇಗೆ ಬರುತ್ತೋ ಹಾಗೆ ಹಾಕ್ಕೊಳ್ಳಿ. ಹರೇ ಶ್ರೀನಿವಾಸ, ಎಲ್ರಿಗೂ ಒಳ್ಳೆಯದಾಗಲಿ.